Right side. This side.
ಅಶೆ ಅಶೆ ಬಿಡು ಅನ್ನತ ನಶೆ.
Right, uh, right side.
ಹಾ. ಸೋಮ.
Mallu. Mallu Kochi. Mallu. It is uh, collect from temple. Collect. Uh,
ನಿಮಗೆ ಗೊತ್ತಿರುವ ಹಾಗೆ ನಿನ್ನೆ ನಾನು ಕೇರಳ ಸೀರೆ ತಗೊಂಡಿದ್ದೆ. ಯಾಕೆಂದರೆ ಇಲ್ಲಿ ನನಗೆ ಫೋಟೋ ಎಲ್ಲ ತೆಗಿಲಿಕ್ಕಿತ್ತು ಹಾಗೂ ಕೆಲವು ವೀಡಿಯೋಸ್ ಎಲ್ಲ ಮಾಡಲಿಕ್ಕಿತ್ತು. ಹಾಗೆ ಕೇರಳ ಸೀರೆ ಉಡೋಣ ಅಂತೇಳಿ ತುಂಬ ದಿನದ ಆಸೆ, ಇವತ್ತು ನಾನು ಉಟ್ಟಿದ್ದೀನಿ. ಹಾಗೂ ಅವರ ಹತ್ರ ನಾನದು ಕೇರಳದವರು ಹಾಕ್ತಾರಲ್ವ ವೈಟ್ ಕುಂಕುಮ ರೀತಿ, ಅದು ಕೂಡ ಕೇಳಿದ್ದೆ. ಹಾಗೆ ಅವರ ಮನೆ ಉಂಟು ಪಕ್ಕದಲ್ಲಿ, ಅವರು ತಂದು ಕೊಟ್ಟರು ನನಗೆ. ಈ ಬೋಟಿನ ಓನರ್ ಇವರು ತಂದು ಕೊಟ್ಟರು. ಅದನ್ನೇ ನಾನಿವತ್ತು ಹಾಕಿ ಹೋಗ್ತಾ ಇದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ನೀವು ಹೇಳಿ.
விளம்பர இடைவெளி மாலையில் உன் திருமுகம் திறக்கின்ற வேளையில்
ಇಲ್ಲಿ ನಮ್ಮ ಹೌಸ್ ಬೋಟ್ ಸ್ಟೇ ಮಾಡುತ್ತೆ. ಅಲ್ಲಿಂದ ನಮಗೆ ಸಣ್ಣ ದೋಣಿ ಈ ರೀತಿ ಬಂದು ಕರ್ಕೊಂಡೋಗುತ್ತೆ. ಬ್ಯಾಕ್ ವಾಟರ್ ವಿಲೇಜ್ ಸೈಡೆಲ್ಲ ತಿರುಗಾಡಿಸಿ ಬರುತ್ತೆ. ಸಣ್ಣ ಸಣ್ಣ ಕ್ಯಾನಲೆಲ್ಲ ಇರುತ್ತೆ ನೋಡಿ, ಅದರ ಒಳಗಡೆಯಿಂದ ಕರ್ಕೊಂಡು ಹೋಗುತ್ತೆ. Per head three hundred rupees.
மாட்டேன். நீ என்ன மறந்தாலும் என் மனசுல நீதான் நினைவிருப்ப. ஓ பெண்ணே பெண்ணே என் கண்ணே கண்ணே, உண்மை சொன்னால் என்ன, உன்னை தந்தால் என்ன? நீயும் நானும் அன்பே கண்கள் கோர்த்து கொண்டு வாழ்வின் எல்லை சென்று ஒன்றாக வாழலாம். தங்கமே உன்னைத்தான் தேடி வந்த நான்.
ನಿಮಗೆ ಬೋಟ್ ಹೌಸಲ್ಲೇ ಬೇಕಿದ್ರೆ ಬೋಟ್ ಹೌಸಲ್ಲೇ ಉಳಿಬೋದು, ಅಥವಾ ಈ ರೀತಿ ನಿಮಗೆ ದೋಣಿಯಲ್ಲಿ ಹೋಗ್ಬೋದು, ಹೋಗ್ಬೇಕಂತ ಅಂದರೆ ದೋಣಿಯಲ್ಲಿ ಹೋಗ್ಬೋದು. ನೋಡಿ, ಈ ರೀತಿ ಕರ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಾಗುತ್ತೆ ವಿಲೇಜ್ ಸೈಡೆಲ್ಲ ಹೋಗಲಿಕ್ಕೆ, ಎಲ್ಲ ನೋಡಲಿಕ್ಕೆ. ನಿಮಗೆ ಇಷ್ಟ ಇದ್ದರೆ ನೀವು ಇದನ್ನು ಮಾಡ್ಬೋದು.
குடுக்கு பொட்டிய குப்பாயம் உடுத்து மண்டன காலத்தை மிடுக்கி பெண்ணை என்னோட நெஞ்சில் நடுக்கிருந்தவளானே நீ, நடுக்கிருந்தவளானே நீ.
On the floor baby, hit it hard baby, rock the party baby, ಪಟ್ಟು ಲಿಂಗಿಲ್ ಪೋಡಿ ಬುಟ್ಟ ಬೊಮ್ಮ ಬುಟ್ಟ ಬೊಮ್ಮ ನನ್ನು ಸುಟ್ಟುಕೊಂಡಿವೆ.
சான்ஸே இல்ல, நம்ம சென்னை போல வேற ஊரே இல்ல. டக்கரு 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 இதுதான் என் ஊரு. டக்கரு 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 நீ மோதி பாரு. எதிர் நீச்சலடி வென்று ஏத்து கொடி, அட ஜாலியா வாலி சொன்னபடி. அழகே அழகே அசைந்தால் அசையும் உலகே, திசை திரும்பினாலும் கடல் மலை கடந்து போனாலும் கண்ணம்மா காதல் காலி வாலிகா ஓ குலாபி வாலி, கண்ணால கண்ணால என் மேல என் மேல தீயா எரிஞ்சு புட்ட. காதல் தினமே காத்திருக்கிறோம் வா நிலா நிலா நிதானே.
ಇಲ್ಲಿಯ ಜನರಿಗೆ ಯಾವುದೇ ವೆಹಿಕಲ್ ಫೆಸಿಲಿಟಿ ಇಲ್ಲ, ಅಂದರೆ ರೋಡೇ ಇಲ್ಲ. ಹಾಗಾಗಿ ದೋಣಿಯಲ್ಲೇ ಎಲ್ಲ ಕೂಡ ಅವರದ್ದು ಆಗಬೇಕು. ಸೈಡಲ್ಲೆಲ್ಲ ನೀವು ಮನೆ ನೋಡ್ತಾ ಇದ್ದೀರಾ, ಇಲ್ಲೇ ನಿಲ್ತಾರೆ ಇವರು. ಕೆಲವೊಮ್ಮೆ ನೀರು ಕೂಡ ಬರುತ್ತೆ, ಆವಾಗ ಅಲ್ಲೇ ಇರ್ತಾರಂತೆ, ಆ ನೀರಲ್ಲೇ ತಮ್ಮ ಜೀವನವನ್ನು ತೆಗೀತಾರಂತೆ.
ಹಾ ಜಾಯ್ತಬ.
ಓಕೆ, ಇಲ್ಲಿಂದ ನಮಗೆ ಇವಾಗ ಒಂದು ಕಡೆ ನಿಲ್ಲಿಸಿದ್ದಾರೆ. ಇಲ್ಲಿ ಗದ್ದೆ ಎಲ್ಲ ನೋಡ್ಬೋದು, ಬಾಸ್ಮತಿ ರೈಸ್ ಇದು ಗದ್ದೆ ಸುತ್ತಲೂ ಕಾಣುತ್ತೆ. ಹಾಗೂ ಈ ಪ್ಲೇಸ್ ಉಂಟಲ್ಲ ನೋಡಲಿಕ್ಕೆ ತುಂಬ ಸೂಪರ್ ಆಗಿದೆ. ನಾವಂತೂ ಫುಲ್ ಇಲ್ಲಿ ಫೋಟೋ ತೆಗೆದು ಎಂಜಾಯ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀವಿ. ಈ ಸೈಡ್ ನಿಮಗೆ ಒಂದೊಂದು ಕಡೆ ನಿಲ್ಲಿಸಿ ಅವರೆಲ್ಲ ತೋರಿಸಿ ಕರ್ಕೊಂಡು ಹೋಗ್ತಾರೆ.
ದಿನ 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 ಏನಾದರೂ ಚಿನ್ನ ಕರಗದು ಈ ಪ್ರೇಮ. ಕ್ಷಣ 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 ನೀನಿಲ್ಲದ ಕ್ಷಣ ಸಹಿಸದು ಈ ಪ್ರೇಮ. ಅವನಿಗಾದರೆ ಮಿನುಗುತ್ತಾರೆ, ಈ ಬಾಳಿಗಾಸರೆ ನೀನೆ ಬಾರೆ. ನಾವಾಡೋ ಒಲವಿನ ಮಾತು ಕೇಳಿ ಹಾರಾಡೋ ಗಿಳಿಗಳ ಗಾನ ಸಸರೆ ಗ ಗ ಮ ಮ.
ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ ಬಯಸಿ. ಜೋರಾಗಿ ಅಳುವ ಕಂಡ ಇವಳನ್ನ ಕಂಡಾಗಿಂದ ಬಾಯ್ ತುಂಬಾ ನಗುವೆ ಚಂದ ನೋಡೋ ಗೋವಿಂದ ಗೋವಿಂದ. ರಾತ್ರಿಲಿ ಕಾಣೋ ಚಂದ್ರ ಹಗಲಲ್ಲೂ ಕಾಣೆಯಾದ, ಗುಟ್ಟಾಗಿ ಇವಳ ಕೆನ್ನೆಲ್ ಬಚ್ಚಿ ಕೂತ್ಕೊಂಡ. ಹುಣ್ಣಿಮೆ ಹುಟ್ಟೋದೇ ಇವಳ ಕಣ್ಣಲ್ಲೇ ಬೀಸಿದೆ ತಂಗಾಳಿ ಹೋದಲ್ಲೇ, ಸುಮ್ಮನೆ ಕುಣಿಯುತ್ತಾಳೆ ನಿಂತಲ್ಲೇ, ಹೆಂಗೆಂಗಿದ್ದೆ ಹೆಂಗಾಗೋದೆ ಅಯ್ಯೋ ರಾಮ ರಾಮ. ಗುರುವಾರ ಸಂಜೆ ನಾ ಹೊರಟಿದ್ದೆ ಅಲೆಯೋಕೆ, ಎದುರಾಯಿತು ಚೂಡಿದಾರ ತೊಟ್ಟ ಮರಿ ಜಿಂಕೆ.
ಓಕೆ, ಇವಾಗ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ದೋಣಿಯಲ್ಲಿ ಕರ್ಕೊಂಡು ಬಂದು ಫುಲ್ಲು ನಮ್ದು ಇಲ್ಲಿ ಎಂಜಾಯ್ ಮಾಡಿದ್ವಿ ನಾವು. ಖುಷಿ ಆಯಿತು ನಮಗೆ ತುಂಬ. ಎಷ್ಟು ಚೆನ್ನಾಗಿದೆ ವ್ಯೂ ಒಂದೊಂದು. ಇವಾಗ ನಮ್ಗೆ ಇಲ್ಲಿಂದ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತಾರಂತೆ ಅವರು. ಬನ್ನಿ. ಇಲ್ಲಿಂದ ಎಲ್ಲಿ ಶೂಟಿಂಗ್ ಮಾಡುವಲ್ಲಿಯಾ?
ಅಲ್ಲ, ಇಲ್ಲಿಂದ ಸೀದಾ ಬೋಟಿಗೆ ಪುನಃ ರಿಟರ್ನ್ ಆಯ್ತು.
ಇಲ್ಲ ಇಲ್ಲ, ಕರ್ಕೊಂಡು ಹೋಗ್ತಾರೆ ಹೇಳಿದ್ರು ಅವರು.
ಅದಕ್ಕೆ ಬೇರೆ ಹಣ ಕೊಡ್ಲಿಕ್ಕೆ ಉಂಟು.
ಫೋಟೋ ಎಲ್ಲ ತೆಗೆದು ಆಯ್ತಲ್ಲ ನಮ್ದು.
ಅಲ್ಲಿ ತೆಗೆ, ಮತ್ತೆ ನೀನು ಅಲ್ಲಿ ಯಾಕೆ ಹೋಗುದು? ಫೋಟೋ ತೆಗೆಯಲಿಕ್ಕೇನೆ, ನಾಳೆಗೆ ಹೊರಗೆ ಹಾಕ್ಲಿಕ್ಕೆಲ್ಲ.
ಕೂತ್ಕೋ, ಸೈಡ್ ಬಾರೆ ಮೀನು.
ಹಾ, ಅನ್ನಿ ಬೈ ಚಂದನ್ ಪುರ
ಚಾತೆ ಬೈರೆ.
ಜೋರಿಂದ ತಮ್ಮೆ. कुछ पीने को नहीं मिलेगा इधर? चाय वगैरह पीने को? कितलो टाइम था ना जिंदो नाले ते करी जाऊन आस दी अम्मे.
ಟೊಪ್ಪಿ ತನಕ.
ಓಕೆ, ಇವಾಗ ನಾವು ಇಲ್ಲಿಂದ ಹೊರಟ್ವಿ. ಆ ಸನ್ಸೆಟ್ ಎಲ್ಲ ನೋಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡೋಣ ಅಂತ ಹೇಳಿ ನೋಡಿ ಮುಂದೆ ಯಾವ ರೀತಿ ಇದೆ ಅಂತ ಹೇಳಿ.
बाकी सब बस चलता है, बाकी सब ठीक बस चल रहा है। कुछ बोल रहे पुष्पा, कुछ बोल रहे पुष्पा।
ಇಲ್ಲಿ ನಾವು ಟಾಡಿ ತಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿದ್ರು. ಆದರೆ ಒಂದು ಬಾಟ್ಲಿಗೆ ಮುನ್ನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಟಾಡಿ ಶಾಪ್ ಅವರು ಹೇಳಲ್ಲ, ದೋಣಿಯವರು ಹೇಳ್ತಾರೆ. ತುಂಬ ರೇಟ್ ಜಾಸ್ತಿ ಹೇಳಿದ್ರು ಅವರು, ನಮಗೆ ಗೊತ್ತಾಯಿತು. ನೋಡ್ತಾ ಇದ್ರಲ್ಲ ನೈಟ್ ಟೈಮಲ್ಲಿ ಯಾವ ರೀತಿ ಕಾಣುತ್ತೆ ಆ ಸೂರ್ಯ ಮುಳುಗುವ ಟೈಮಲ್ಲಿ, ಯಾವುದೋ ಒಂದು ಲೋಕಕ್ಕೆ ಬಂದಂಗಿತ್ತು. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇತ್ತು ನಮಗೆ.
Yeah.
ಈ ರೀತಿ ನೈಟಲ್ಲಿ ಅವರದ್ದೇ ವಿಲೇಜ್ ಸಾಂಗ್ ಹಾಕೇ ಇರ್ತಾರೆ, ತುಂಬ ಚೆನ್ನಾಗಿ ಕೇಳ್ತಾ ಇರುತ್ತೆ. ಹಾಗೂ ನೈಟ್ ಟೈಮಲ್ಲಿ ತುಂಬ ಚೆನ್ನಾಗಾಗುತ್ತೆ. ಚರ್ಚ್ ಉಂಟು, ಚರ್ಚಿದು ಏನೋ ಸೆಲೆಬ್ರೇಷನ್ ಇತ್ತಿರಬೇಕು, ಹಾಗೆ ತುಂಬ ಅಲಂಕಾರ ಕೂಡ ಮಾಡಿದ್ದಾರೆ.
ಬಾರಿ.
ಇವತ್ತೆಲ್ಲ ಬೋಟಲ್ಲಿ ಎಲ್ಲ ನನ್ನದೇ ಕಾಪಿನ
ಮಸ್ತ್ ಜೋಕ್ ಮಾರಾರೆ.
ನನ್ನದೇ ಇದೆಲ್ಲ.
ಅಮ್ಮಂದೆಲ್ಲ ಸಪ್ಲೈ ಕಾಫಿ ದೊಡ್ಡ ಗ್ಲಾಸಲ್ಲೆಲ್ಲ ಅವರದ್ದೇ ನೋಡಿ,
ಹಾ, ಎಲ್ಲ ಕಾಫಿ ಅಮ್ಮಂದೆ. ಹಾ, ಅದಕ್ಕೆ ದೊಡ್ಡ ಗ್ಲಾಸ್ ಎಲ್ಲ ಇಟ್ಕೊಂಡು ಬರುದು ಆಂಟಿ.
ನಮ್ಗೆ ಸಣ್ಣ ಸಣ್ಣದು.
ತಿಂಡಿ ತರ್ಲಿಲ್ವಾ ಆಂಟಿ? ನಮಗೆ ತಿಂಡಿ ಬೇಕು, ತಿಂಡಿ ಕೊಡಿ ಈಗ.
ತಿಂಡಿಗೋ ಇಲ್ಲಿ ಉಂಟು.
ಎಂತ ಮಿಕ್ಸರ್ ಎಲ್ಲ ಬೇಡ ನಮಗೆ,
ಅಲ್ಲಿ ಇಡಿ ಅಮ್ಮ.
ಟ್ಯಾಂಕ್ ಅಲ್ಲ ಸೊಲ್ಲೆ.
ಓಕೆ, ಎಲ್ಲರೂ ಇವಾಗ ಸ್ನಾನ ಎಲ್ಲ ಮಾಡಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಇವಾಗ ಊಟಕ್ಕೆ ರೆಡಿ ಆಗ್ತಾ ಇದ್ವಿ. ಟೋಡಿ ತೊಗೊಂಡು ಬಂದಿದ್ವಲ್ಲ, ಅದನ್ನೇ ಇವಾಗ ಕುಡಿತಾ ಇದ್ವಿ ಕೂತ್ಕೊಂಡು. ಹಾಗೆ ಡ್ಯಾಡಿಗೆ ಕೂಡ ಚುಡಾಯಿಸ್ತಾ ಇದ್ರು. ಅವರು ಸ್ಪ್ರೈಟ್ ಕುಡಿತಾರೆ, ಬೇರೆ ಏನು ಕುಡಿಯಲ್ಲ ಅವರು. ಹಾಗೆ ಸ್ಪ್ರೈಟ್ ಎಲ್ಲರೂ ಸುಮ್ಮನೆ ಅದು ಸ್ಪ್ರೈ ಇದು ಚುಡಾಯಿಸಿ ಚುಡಾಯಿಸಿ ನಾವೆಲ್ಲರೂ ಕುಡಿತಾ ಇದ್ವಿ. ಓಕೆ, ತುಂಬ ಚೆನ್ನಾಗಾಗುತ್ತೆ. ಫ್ಯಾಮಿಲಿಯೊಂದಿಗೆ ಫುಲ್ ಒಂದು ದಿನ ನಾವು ಈ ಬೋಟಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೂ ಎಲ್ಲವನ್ನು ಡಿಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೂ ಯಾರಿಗಾದರೂ ಹೋಗ್ಲಿಕ್ಕಿದ್ರೆ ನೀವು ಹೋಗ್ಬೋದು. ಒಂಥರ ಹೊಸ ಎಕ್ಸ್ಪೀರಿಯನ್ಸ್, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಖರ್ಚು ಮಾಡ್ತೀರಾ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾವು ದುಡಿಯೋದೇ ನಮಗೋಸ್ಕರ, ಫ್ಯಾಮಿಲಿಗೋಸ್ಕರ, ನಾವೆಲ್ಲರೂ ಖುಷಿಯಾಗಿ ಇರೋಕ್ಕೋಸ್ಕರ ಅಲ್ವಾ? ಅವರ ಮೇಲೆ ಖರ್ಚು ಮಾಡೋದು ಇನ್ಯಾರಕ್ಕೆ ಖರ್ಚು ಮಾಡೋದು? ಇವಾಗ ನಾವು ಮೀನು ತಗೊಂಡಿದ್ವಿ ಅಲ್ವಾ ಮಾರ್ಕೆಟಲ್ಲಿ, ಆ ಮೀನನ್ನೆಲ್ಲ ಫ್ರೈ ಮಾಡಿ ಕೊಟ್ಟಿದ್ದಾರೆ. ಸಡನ್ಲಿ ಮಳೆ ಕೂಡ ಬಂತು, ತುಂಬ ಖುಷಿ ಆಗ್ತಾ ಉಂಟು.
ಮಳೆ ಬಂತು ಮಳೆ.
ಓಕೆ, ಈ ವೆದರಲ್ಲಿ ಮಳೆ ಕೂಡ ಬಂತು, ತುಂಬ ಚೆನ್ನಾಗಿ, ಅಂದರೆ ಕೂಲ್ ಕೂಲ್ ಆಗ್ತಾ ಇತ್ತು, ಖುಷಿ ಆಗ್ತಾ ಇತ್ತು. ಬಿಸಿ ಬಿಸಿ ಊಟ ಕೂಡ ಬಂತು. ಎಲ್ಲರೂ ಇವಾಗ ಊಟ ಮಾಡ್ತಾ ಇದ್ವಿ. ಈ ಟೈಮಲ್ಲಿ ನಾವು ಖುಷಿ ಪಡದೆ ಮತ್ತೆ ಯಾವ ಖುಷಿ ಮಾಡು ಪಡೋದು ಅಲ್ವಾ? ಮತ್ತೆ ಹೇಳ್ತಾರೆ, ಹಲ್ಲಿದ್ದಾಗ ಕಡಲೆ ಇರಲಿಲ್ಲ, ಕಡಲೆ ಇದ್ದಾಗ ಹಲ್ಲಿರಲಿಲ್ಲ ಅಂತೇಳಿ, ಹಾಗೆ ಆಗುತ್ತೆ ಸ್ಥಿತಿ. ಓಕೆ, ಇವಾಗ ಊಟದ ಟೈಮ್. ಸ್ವಲ್ಪ ಟಾಡಿ ತಕೊಂಡು ಅದರೊಂದಿಗೆ ನಾವು ತಂದ ಫಿಶ್ ಫ್ರೈ ಎಲ್ಲ ಮಾಡಿ ಕೊಟ್ಟರು. ಇವಾಗ ಊಟಕ್ಕೆ ನಮಗೆ ಪ್ರಾನ್ಸ್ ನಾವೇ ತಗೊಂಡು ತಗೊಂಡಿದ್ದು, ಅದು ಫ್ರೈ ಮಾಡಿ ಕೊಟ್ಟಿದ್ದಾರೆ. ಚಿಕನ್, ರೈಸ್, ಚಪಾತಿ, ಬಾಜಿ, ದಾಲ್ ಇಷ್ಟು ನೈಟಿಗೆ ಸಿಗುತ್ತೆ. ಇವಾಗ ಊಟ ಮಾಡೋದು ತುಂಬ ಖುಷಿ ಆಯ್ತಾ? ಖುಷಿ ಆಯ್ತಾ ಎಲ್ರಿಗೂ?
ಹ್ಮ್.
ಹಾ, ಖುಷಿ ಆಯ್ತು.
ಅಮ್ಮನಿಗೆ ಇದು ಹೊಸ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ರು ಅಮ್ಮ, ನಾವು ಎಣಿಸೇ ಇರ್ಲಿಲ್ಲ ಒಂದಿನ ಬೋಟಲ್ಲಿ ನಿಲ್ತೀವಿ, ಈ ರೀತಿ ಬರ್ತೀವಿ ಅಲ್ಲ ಅಮ್ಮ?
ಹ್ಮ್.
ಓಕೆ, ಇನ್ನು ಮಲಗುದು ಊಟ ಮಾಡಿ, ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗಿ ಮತ್ತೆ ಚೆಕ್ಔಟ್. ಊಟ ಮಾಡಿ.
Left, right, left, left, right, left.
तू कर तू कर तू कर.
ಓರೆ ಪ್ಲೇಟ್ ಇದು ದಾಳ ದಾಳ ಪ್ಲೇಟ್.
मैंने तुझे देखा हंसते हुए गालों में, वालों में, सोने के बालों में और नीली नालों में,
ಐನು ಲೂಸಿಫರ್, ಐನು ಲೂಸಿಫರ್.
जितनी तू मिलती जाए उतनी लगे थोड़ी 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 आंखें मेरे हुई सोनिया सोनिया सोनिया।
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ಬೆಳಗಾಯಿತು. ಎಲ್ಲರೂ ಹೋಗುವ ಮೂಡಲ್ಲಿ ಸ್ವಲ್ಪ ಚಪ್ಪೆ ಮೂಡಲ್ಲೇ ಇದ್ದೀವಿ, ಹಾಗಾಗಿ ಹೊರಗಡೆ ಕೂಡ ತೋರಿಸಲಿಲ್ಲ. ಬೆಳಗಿನ ಬ್ರೇಕ್ಫಾಸ್ಟ್ ಬಂದಿದೆ ಇವಾಗ. ಬ್ರೇಕ್ಫಾಸ್ಟಿಗೆ ಇಡ್ಲಿ ಹಾಗೂ ಎರಡು ಬಗೆಯ ಚಟ್ನಿ ಹಾಗೂ ಸಾಂಬಾರು. ಚೆನ್ನಾಗಿತ್ತು. ಇಡ್ಲಿ ಎಲ್ಲ ಸಾಫ್ಟಾಗಿ, ಚಟ್ನಿ ಕೂಡ ರೆಡ್ ಚಟ್ನಿ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಅದನ್ನು ಇವಾಗ ತಿಂದು ಆಮೇಲೆ ಚೆಕ್ಔಟ್ ಆಗೋದು.
ಆ, ಎಂಟು ಗಂಟೆಗೇನ ಅಲ್ಲಿಂದ ಬೋಟು ಹೊರಡುತ್ತಾ ಇರಬೇಕು. ಕರೆಕ್ಟಾಗಿ ಹತ್ತು ಗಂಟೆಗೆ ನಾವು ಚೆಕ್ಔಟ್ ಆಗ್ತೀವಿ ಅಲ್ಲಿಂದ. ಅದರ ಮಧ್ಯೆ ನಮಗೆ ಬ್ರೇಕ್ಫಾಸ್ಟ್, ಸ್ವಲ್ಪ ಹೊರಡಲಿಕ್ಕೆಲ್ಲ ಟೈಮ್ ಸಿಗುತ್ತೆ. ಓಕೆ, ಫುಲ್ ಜರ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಎಷ್ಟಾಯಿತು, ಏನಾಯಿತು ಎಲ್ಲವನ್ನು ಡಿಟೇಲ್ ಆಗಿ ಕೊಟ್ಟಿದ್ದೀನಿ. ಈ ವಿಡಿಯೋ ಅಲ್ಲ, ಇದರ ಹಿಂದಿನ ವಿಡಿಯೋ ಎಲ್ಲವನ್ನು ಕರೆಕ್ಟಾಗಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಓಕೆ, ನಮ್ಮದು ಇಲ್ಲಿದ್ದು ಟ್ರಿಪ್ ಆಯಿತು, ಬೋಟಿದ್ದು ಟ್ರಿಪ್ ನೋಡಿ. ಲಾಸ್ಟ್ ಬಾಯ್ ಬಾಯ್ ಬೋಟಿಗೆ. ಇನ್ನು ಅಮ್ಮ ಆ, ಎಲ್ಲ ಹೋಗ್ತಾರೆ. ಅಮ್ಮ, ಪಜ್ಜು ಹಾಗೂ ಡ್ಯಾಡಿ ಇಷ್ಟು ಜನ ಮನೆಗೆ ಹೋಗ್ತಾರೆ. ನಾವು ಇಲ್ಲಿಂದ ಮುನ್ನಾರ್ ಹೋಗ್ತಾ ಇದ್ದೀವಿ ಆ, ಉಳಿದವರು. ಹಾಗೆ ಅದಕ್ಕೆ ಇವಾಗ ತಯಾರಿ. ಅಮ್ಮನಿಗೆಲ್ಲ ರೈಲ್ವೆ ಸ್ಟೇಷನ್ ಹತ್ರ ಬಿಟ್ಟು ಆಮೇಲೆ ಹೋಗೋದು. ಓಕೆ, ಇಲ್ಲಿಂದ ಅಮ್ಮನವರೆಲ್ಲ ಬೇರೆ ಆಗ್ತಾರೆ, ನಾವು ಬೇರೆ ಆಗ್ತೀವಿ. ಹಾಗಾಗಿ ಆ, ಅವರವರ ಬಟ್ಟೆ ಎಷ್ಟುಂಟು ಎಲ್ಲವನ್ನು ಸಪ್ರೇಟಾಗಿ ತಗೊಳ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಉಂಟು ನಿಜವಾಗ್ಲೂ ಹೇಳಲಿಕ್ಕೆ ಹೋದರೆ.
ಪೂಜಿ ಬಾಯ್, ಓ ಪೂಜಿ ಬಾಯ್ ಬಾಯ್. ಪಜ್ಜು ಅಂಕಲ್ ಆಂಟಿ ಹೋಗ್ತಾರೆ ಈಗ. Rest of them stay.
Okay, Pajju ನಮ್ಮ ಜೊತೆ ಬರ್ತಾ ಇದ್ದಾನೆ, ಫ್ಲೆವಿಟಾ ಹೋಗ್ತಾ ಇದ್ದಾಳೆ. ಆದರೆ ಅವನಿಗೆ ರಿಕ್ಷಾದಲ್ಲಿ ಕೂತ್ಕೊಳ್ಳಿಸಿದ್ದೀವಿ, ಯಾಕಂದರೆ ರೈಲ್ವೆ ಸ್ಟೇಷನ್ ತನಕ ರೈಲ್ವೆ ಸ್ಟೇಷನ್ ತನಕ ನಾವು ಹೋಗ್ತಾ ಇದ್ವಿ ಅವರೊಟ್ಟಿಗೆ. ಓಕೆ, ಇಲ್ಲೆಲ್ಲ ಸೈಡಲ್ಲಿ ನಿಮಗೆ ನೋಡಿ ಈ ರೀತಿ ಬೋಟಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಆ, ಇಲ್ಲಿ ಬಂದರೆ ನಿಮಗೆ ಬೋಟ್ ಹೌಸ್ ಬೇಡದಿದ್ದರೆ ಈ ರೀತಿ ಕೂಡ ನೀವು ಒನ್ ಡೇಗೆ ಎಲ್ಲ ಟ್ರಿಪ್ ಇರುತ್ತೆ, ಅದರಲ್ಲಿ ಕೂಡ ನೀವು ಹೋಗ್ಬೋದು.
ಅದನ್ನೆಲ್ಲ ನೀವು ಮೊದಲೇ ಬುಕ್ ಮಾಡಬೇಕಂತ ಇಲ್ಲ, ಇಲ್ಲಿ ಬಂದು ಕೂಡ ಟಿಕೆಟ್ ಬುಕ್ ಮಾಡ್ಬೋದು. ಹಾಗೂ ನಿಜವಾಗ್ಲೂ ಹೇಳೋದಾದರೆ ಈಗ ಎಲ್ಲರನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸಾಗ್ತಾ ಇಲ್ಲ. ಆದರೆ ಫ್ಲೇವಿಟನಿಗೆ ಡ್ಯೂಟಿ ಇರೋದ್ರಿಂದ ಹಾಗೂ ಅಮ್ಮನಿಗೆ ಆಗ್ತಾ ಆಗೋದಿಲ್ಲ ಅಷ್ಟು ದೂರ ಎಲ್ಲ ಬರಲಿಕ್ಕೆ. ಹಾಗಾಗಿ ನಾವು ಅವರು ಸಪ್ರೇಟ್ ಆದ್ವಿ, ನಾವು ಸಪ್ರೇಟ್ ಆದ್ವಿ. ಇವಾಗ ಇಲ್ಲಿ ನಾವು ರೈಲ್ವೆ ಸ್ಟೇಷನ್ ಅಂತ ಬಂದ್ವಿ. ಆದರೆ ಗೂಗಲ್ ಎಲ್ಲೆಲ್ಲಿ ತೋರಿಸ್ರಿಂದ ಯಾವ ಯಾವ ಏರಿಯಾಕ್ಕೆ ಹೋಗಿ ಆಮೇಲೆ ತಿರುಗಾಡಿ ಅಂತೂ ಇಂತೂ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ.
ಏರೆ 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 ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್.
ಇಲ್ಲಿಂದ ಮುನ್ನಾರ್ ಹೋಗ್ತಾ ಇದ್ವಿ. ಹಾಗಾಗಿ ಫುಲ್ ಜರ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನನ್ನ ಕನಸು ಒಂದು ಮುನ್ನಾರ್ ಹೋಗೋದು, ಅದು ಇವಾಗ ಈಡೇರ್ತಾ ಉಂಟು. ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ಓಕೆ, ನಾನು ನಾಳೆ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.